ಶ್ರೀ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ಎನ್ನುತ್ತಾ
ನಮಸ್ತುತೆ ಎನ್ನುತ್ತ
ಎನ್ನ ಆರಾಧ್ಯ ದೇವಿಯಾಗಿರ್ತಕ್ಕಂಥ ಯಾವ ರಾಯಭಾಗ ತಾಲೂಕಿನ ಚಿಂಚಲಿಯ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಮಹಾಕಾಳಿ ಮಾಯಕ್ಕ ದೇವಿ ಪಾದಕ್ಕಾದ್ರೂ ಕೂಡ
ಹಾ ಯಾರಿಪ್ಪ? ಹೌದು, ಯಾರಿಪ್ಪ ನನ್ನವ್ವ? ಏನ್ ಮಾಡ್ಬೇಕಂತೀರಿ ಸರ?
ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಅದೇ ತೆರನಾಗಿ ಎಲ್ಲಾ ಕುಲದವರಿಗೂ ಎಲ್ಲಾ ಬಂಧು ಬಾಂಧವರಿಗೂ ಎಲ್ಲಾ ಕುಲದವರಿಗೂ ಎಲ್ಲಾ ಬಂಧು ಬಾಂಧವರಿಗೂ ಭೇದ ಭಾವ ಮಾಡದೆ
ಸಮರ್ಪಿಸುತ್ತ ಮತ್ತಾರ್ರಿಪ್ಪ? ಹಾ ಹಾ ಭೇದ ಭಾವವನ್ನ ಮಾಡದೆ
ಎಲ್ಲರಿಗೂ ಎಲ್ಲರ ತಾಯಿಯಾಗಿ ನೆಲೆಸಿರ್ತಕ್ಕಂಥ ಸಮದತ್ತಿಯ ಗುಡ್ಡದಲ್ಲಿ ಆಸೀನಳಾಗಿರ್ತಕ್ಕಂಥ ಶ್ರೀ ರೇಣುಕಾದೇವಿಯ ಪವಿತ್ರ ಪಾದಾರವಿಂದಗಳಲ್ಲಿ ನತಮಸ್ತಕನಾಗಿ
ಯಾರಿಪ್ಪ ನನ್ನವ್ವ? ಹೌದು ಹೌದು, ನಮಸ್ಕಾರಗಳನ್ನು ಹೇಳಿ ಮತ್ತಾರ್ರಿಪ್ಪ?
ಅದೇ ತೆರನಾಗಿ ಯಾವ ನನ್ನ ಆರಾಧ್ಯ ದೇವಿಯಾಗಿರ್ತಕ್ಕಂಥ ಯಾವ ಕಾಚಿನ ಕಂಬದಲ್ಲಿ ದರ್ಶನವನ್ನ ತೋರ್ತಕ್ಕಂಥ ಬೇಡಿದವರಿಗೆ ಬೇಕಾದವನ್ನ ಕೊಟ್ಟು ಭಕ್ತರ ಬಂಧನಗಳನ್ನ ದೂರ ಮಾಡಿರ್ತಕ್ಕಂಥ ಕಾಜಿನ ಕಂಬದಲ್ಲಿ ದರ್ಶನವನ್ನ ತೋರ್ತಕ್ಕಂಥ ಗತ್ತರಿಗೆಯ ಭಾಗ್ಯವಂತಿ ದೇವಿ ಪದಕ್ಕಾದ್ರೂ ಕೂಡ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಿಸುತ್ತ ಇವತ್ತಿನ ದಿನ
ಯಾರಿಪ್ಪ? ಹೌದ್ ಹೌದು, ಹೌದ್ ಹೌದ್ರಿಪ್ಪ, ಹೌದ್ ಹೌದು, ಸಮರ್ಪಿಸುತ್ತ ಏನಾಗಿದ್ರಿ ಸರ?
ಯಾವ ಎಲ್ಲಮ್ಮ ದೇವಿಯ ಒಂದು ಘಟಸ್ಥಾಪನೆಯ ನಿಮಿತ್ತವಾಗಿ ಆ ಹರದೇಶಿ ಮತ್ತು ನಾಗೇಶ್ ಅಂತಕ್ಕಂಥದ್ದು ಎರಡು ಮೇಳಗಳನ್ನ ಕೂಡ್ಸ್ಯಾರ.
ಹಾ ಏನ್ ಮಾಡ್ಯಾರ್ರಿಪ್ಪ? ಹಾ ಕುಡ್ಸ್ಯಾರ್ರಿಪ್ಪ.
ಯಾವ ಇದೇ ಮುಧೋಳ ತಾಲೂಕಿನ ಬೀರಲಿಂಗೇಶ್ವರ ಡೋಳಿನ ಕಲಾ ಗಾಯನ ಸಂಘ.
ಹಾ ಹೌದ್ ಹೌದು,
ಆ ಇವರು ಹೆಂಗಪ್ಪ ಅಂತ ಕೇಳಿದ್ರ ಈ ಕಡೆ ಬೆಳಗಾವಿ ಜಿಲ್ಲೆ ಆಯ್ತು, ಈಚೆ ಕಡೆ ಬಾಗಲಕೋಟೆ ಜಿಲ್ಲೆದೊಳಗಾಯ್ತು, ಬಿಜಾಪುರ ಜಿಲ್ಲೆಯದೊಳಗಾಯ್ತು.
ಹೆಂಗ್ರಿ ಸರ? ಹೌದ್ ಹೌದ್ರಿಪ್ಪ, ಹೌದು.
ಒಳ್ಳೆಯ ಕಲಾವಿದರು ಅವರ ಕೋಗಿಲೆ ಕಂಠ ಅಂದ್ರು ಕೂಡ ಪರವಾಗಿಲ್ಲ.
ಹಾ ಹೌದು,
ಯಾಕಂತ ಕೇಳಿದ್ರೆ ಹಿಂದಕ್ಕ ಕರ್ನಾಟಕದೊಳಗ ಆ ಕೋಗಿಲೆ ಕಂಠ ಅಂತೇಳಿ ಇಂಗ್ಲೀಷ್ ಅವ್ರು ಕಾಕಾಗಂತಿದ್ರು.
ಹಾ ಹೌದು, ಹಾ ಹಾ ಇಂಗ್ಲೀಷರು ಅಜ್ಜಾಗ ಅಂತೀರಿಪ್ಪ.
ಆ ಇವತ್ತಿನ ದಿನ ನಮ್ಮ ಮಂಜು ಅಣ್ಣ ಅವರು ಒಳ್ಳೆಯ ಸುಂದರವಾಗಿ ಹಾಡುವಂತ ಕಲಾವಂತರು.
ಹಾ ಹೌದ್ ಹೌದ್ರಿಪ್ಪ,
ಆ ಇವತ್ತಿನ ದಿನ ಅವ್ರ ಅಪ್ಪ ಹೆಚ್ಚದಾನ, ಅವ್ರ ಅಜ್ಜಾನ ಹೆಚ್ಚದಾನ, ಅವ್ರ ಕಾಕಾನ ಹೆಚ್ಚದಾನು.
ಹೌದ್ ಹೌದು,
ಬ್ರಹ್ಮ ವಿಷ್ಣು ಮಹೇಶ್ವರ ರುದ್ರ ಇಂದ್ರ ಚಂದ್ರ ಏನೇನು ಮಾಡ್ಯಾರ ಸೃಷ್ಟಿ ತಿಥಿಲಿ ಲಯಾಗಣ ಯಾರು ಮಾಡ್ಯಾರ, ಅವರಿಂದ ಏನೇನಾಗೈತೆ ಅಂತಕ್ಕಂಥ ನಮ್ಮ ಸರ್ಜೋಡಿ ಕಲಾವಂತರು ಹೇಳ್ತಾರ.
ಹೌದ್ ಹೌದ್ ಹೌದ್ರಿಪ್ಪ.
ಅದೇ ತೆರನಾಗಿ ಇನ್ನೊಂದು ಚಿಕ್ಕ ಮೇಳ ಯಾವ್ದಪ್ಪ ಅಂತ ಕೇಳಿದ್ರ ಯಾವ ದುರ್ಗಾದೇವಿ ಡೊಳ್ಳಿನ ಕಲಾ ಗಾಯನ ಸಂಘ ಸಾಕಿನ ಗೊಲಬಾವಿ.
ಯಾವ್ದ್ರಿ ಸರ್ ಇದು? ಗೋಲ್ಬಾವಿ.
ಆ ನಾವಾದ್ರೂ ಕೂಡ ಹೆಂಗ ಬಂದೀವಪ್ಪ ಅಂತ ಕೇಳಿದ್ರ ಇವತ್ತಿನ ದಿನ ಹಡಿದಿರ್ತಕ್ಕಂಥ ತಾಯಿ ಹೆಚ್ಚದಾಳು, ಮಾಡ್ಕೊಂಡಿರ್ತಕ್ಕಂಥ ಮಡದ ಹೆಚ್ಚದಾಳು, ಅಕ್ಕರೆದಿಂದ ಅಡಿಸಿರ್ತಕ್ಕಂಥ ಅಕ್ಕ ಹೆಚ್ಚದಾಳ, ತಂಗಿ ಹೆಚ್ಚದಾಳ, ಆಯಿ ಹೆಚ್ಚದಾಳ, ಚಿಗವಿ ಹೆಚ್ಚದಾಳ.
ಹೆಂಗ್ ಬಂದೇವ್ರಿಪ್ಪ? ಹೌದ್ ಹೌದು, ಹೆಚ್ಚದಾಳು. ಆಹಾ ಅತ್ತಿ ಹೆಚ್ಚದಾಳು.
ಒಟ್ಟ ಹಡದಿರ್ತಕ್ಕಂಥ ತಾಯಿಯನೇ ತಂದೆಕ್ಕಿಂತ ಹೆಚ್ಚ ಪೂಜ್ಯಳು ಶ್ರೇಷ್ಠಳು ಅಂತೇಳಿ ನಾವ್ ಹೇಳಕ್ ಬಂತೀವಿ.
ನಾವ್ ಹೇಳಕ್ ಬಂದೇವ್ರಿಪ್ಪ.
ಆ ಇವತ್ತಿನ ದಿನ ಹೆಂಗಪ್ಪ ಅಂತ ಕೇಳಿದ್ರ ಆ ಇವತ್ತಿನ ದಿನ ನವರಾತ್ರಿಯ ಉತ್ಸವದ ನಿಮಿತ್ತವಾಗಿ ಆ ಇವತ್ತಿನ ದಿನ ಪಾರ್ವತ ದೇವಿಯ ಒಂದು ಶೈಲಿಯ ಪುತ್ರಿಯಾಗಿ ಈ ಧರಣಿಯ ಮೇಲೆ ಅವತಾರ ಮಾಡಿಕೊಂಡು ಬಂದಾಳ.
ಹೆಂಗ್ರಿ ಸರ? ಏನ್ ಮಾಡ್ಯಾರ್ರಿಪ್ಪ? ಹಾ ಹಾ ಹೌದು ಹೌದು ಹೌದ್ರಿಪ್ಪ.
ಆ, ನಾವೆಲ್ಲರೂ ಮಾನವ ಜನ್ಮಕ್ಕೆ ಹುಟ್ಟಿ ಬಂದೀವಪ್ಪ ಅಂತ ಕೇಳಿದ್ರ ಒಂಬತ್ತು ದಿನದ ಒಂಬತ್ತು ದಿನಾಂತರ ಪರ್ಯಂತರವಾಗಿ ಆ ಶೈಲಪುತ್ರಿ ದೇವಿಯನ್ನ ಆರಾಧನೆ ಹಾಡಿ ಭಜಿಸಿ ಯಾರಾಕಿ ಜ್ಞಾನವನ್ನ ಮಾಡ್ತಾರಲ್ಲ ಅವರಿಗೆ ಬೇಕಾದವನ್ನ ಕೊಡುವಂತಾದ ಶಕ್ತಿ ಆ ತಾಯಿಯಲ್ಲೈತಿ.
ಬಂದೀವಂದ್ರ ಏನ್ ಮಾಡ್ಬೇಕ್ರಿಪ್ಪ? ಹಾ ಹಾ ಐತಿ ಐತ್ರಿಪ್ಪ.
ಇವತ್ತಿನ ದಿನ ಈ ಭೂಮಿ ಮೇಲೆ ಅವತರಿಸಿ ಯಾರು ಬಂದಾರಂತ ಕೇಳಿದ್ರ ಪಾರ್ವತಿಯ ಸ್ವರೂಪಳಾಗಿರ್ತಕ್ಕಂಥ ಶೈಲಪುತ್ರಿ ಅಂತಕ್ಕಂಥಕ್ಕಿ ಇವತ್ತಿನ ದಿನ ಒಂದೇ ಒಂದನೆಯ ದಿನಕ್ಕ ಈ ಭೂಮಿಯ ಮೇಲೆ ಪ್ರವೇಶ ಮಾಡ್ಯಾಳ.
ಯಾರು ಬಂದಾರ್ರಿ ಸರ? ಹೌದು ಹೌದು. ಹಾ ಹೌದು ಹೌದ್ರಿಪ್ಪ.
ತಾವೆಲ್ಲರೂ ಕೂಡ ಆಕೆಗೆ ನಮಸ್ಕಾರಗಳನ್ನ ಸಲ್ಲಿಸುತ್ತ ಅದಕ್ಕೆ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಆ ಬಹಳ ಮಾರ್ಮಿಕವಾಗಿ ವಿಷಯಗಳನ್ನ ಚರ್ಚೆ ಮಾಡ್ಯಾರ.
ಹೌದು ಸಲ್ಲಿಸುತ್ತ ಹೌದು ಏನ್ ಮಾಡ್ಯಾರಿಪ್ಪ? ಹಾ ಹಾ ಏನ್ರಿ ಸರ
ಏನ್ ಮಾಡ್ಯಾರ ಅಂತ ಕೇಳಿದ್ರ, ನಾವು ಮೊದಲಿಗೆ ಬಂದು ಏನು ಸೂತ್ರ ಮಾಡ್ಕೊಂಡಿದ್ವಿಪ್ಪ ಅಂತ ಕೇಳಿದ್ರ, ಯಾವ ಪಾರ್ವತ ದೇವಿಯ ಶರೀರದಿಂದ ಪಾರ್ವತ ದೇವಿಯ ಶರೀರದಿಂದ ಗೌರಿ ಅಂತಕ್ಕಂಥ ದೇವಿಯನ್ನು ಹುಟ್ಟಿಸಿಕೊಂಡು ಹೆಣ್ಣನಿಂದ್ರ ಹೆಣ್ಣು ಹಿಂಗ ಹುಟ್ಟಿಸಿಕೊಂಡು ಆಕಿನ ಯಾರ ಪೂಜೆಗಳನ್ನ ಮಾಡ್ತಾರ ಅಂತವ್ರಿಗೆ ಬೇಕಾದ ವರವನ್ನು ಕೊಟ್ಟಾರ, ಬಂದಿರತಕ್ಕಂಥ ಕಷ್ಟಗಳನ್ನ ದೂರ ಮಾಡ್ಯಾಳ.
ಏನ್ ಮಾಡ್ಕೊಂಡಿದ್ದೀವ್ರಿಪ್ಪ? ಹೌದು ಹುಟ್ಟಿಸಿಕೊಂಡು ಹಾ ಹೌದು
ನಾವು ಹೆಣ್ಣಿನಿಂದ್ರ ಹೆಣ್ಣ ಹಿಂಗ ಹುಟ್ಟಿಸಿ ನಾವು ಹಾಡತ್ತೀವಿ.
ನಾವು ಹಾಡತ್ತೀವ್ರಿಪ್ಪ.
ಇನ್ನ ನಾವು ಏನು ಕಮ್ಮಿ ಇಲ್ಲತ್ತ ಸರ್ಜೋಡಿ ಕಲಾವಂತರು ಏನ್ ಮಾಡಿರತ್ ಕೇಳಿದ್ರ ಅವರು ಒಂದು ಸೂತ್ರ ಮಾಡ್ರು.
ಏನ್ ಮಾಡ್ಯಾರಿಪ್ಪ? ಏನತ್ ಮಾಡ್ಯಾರು?
ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿದ, ಅವನಿಗೆ ಅಗ್ರ ಪೂಜೆಗೆ ಅಧಿಕಾರದ ಸ್ಥಾನ ಅದ.
ಹೌದು
ಅವನನ್ನೇ ಯಾವುದೇ ಕಾರ್ಯ ಸಮಾರಂಭದೊಳಗೆ ಅವನನ್ನೇ ಮೊದಲ ಪೂಜೆ ಮಾಡ್ಕೋಬೇಕಂತೇಳಿ ಸರ್ಜೋಡಿ ಕಲಾವಂತರು ಹೇಳ್ಯಾರ.
ಹೌದು ಹೌದು ಹೇಳ್ಯಾರ್ರಿಪ್ಪ.
ಆ ಯಾಕತ್ತ ಕೇಳಿದ್ರೆ ಒಂದು ಮಾತು ಕೇಳ್ಯಾರ ಅವ್ರು ನಮ್ಮನ.
ಏನ್ ಕೇಳ್ಯಾರಿಪ್ಪ ಮಾತಾ?
ಇವತ್ತ ನಮ್ಮಪ್ಪ ಅಗ್ರ ಪೂಜೆಗೆ ಅಧಿಕಾರ ಅಧಿಕಾರ ಆಗ್ಯಾನ, ನಿಮ್ಮ ಅವ್ವ ಯಾವ ಪೂಜೆಗೆ ಅಧಿಕಾರ ಆಗ್ಯಾಳು?
ಹಾ ಹಾ ನಿಮ್ಮವು ಯಾವ ಪೂಜೆಗೆ ಅಧಿಕಾರ ಆಗ್ಯಾಳು?
ನಿಮ್ಮಪ್ಪ ಅಗ್ರ ಪೂಜೆಗೆ ಅಧಿಕಾರ ಹೊಂದಬೇಕಾರನ ನಮ್ಮ ಅವ್ವ ಕಾರಣ.
ಹಾ ಹಾ
ನಮ್ಮ ಅವ್ವ ಇಲ್ದ ನೀವೇನ್ ಮಾಡವ್ರದ್ರಿ?
ಅವಿಲ್ದ ಏನ್ ಮಾಡವ್ರ?
ಪಾರ್ವತ ದೇವಿ ಅನುಗ್ರಹದಿಂದನ ಅವ ಅಗ್ರ ಪೂಜೆಗೆ ಅಧಿಕಾರದಸ್ಥನಾಗ್ಯಾನ.
ಹೌದ್ ಹೌದು
ಇನ್ ಮತ್ತ ಏನ್ ಕೇಳಾಕ್ ಬ ಏನ್ ಬೇಕಾಯ್ತು ನಿಮಗ?
ಪಾರ್ವತಿ ದೇವಿ ಅನುಗ್ರಹದಿಂದನ ಆಗೈತ್ ನೋಡಿ ಎಲ್ಲದು.
ಹಾ ಅಕ್ಕಿ ಯಾಕತ್ತ ಕೇಳಿದ್ರ ಇವತ್ತಿನ ಹೇಳಿದ್ರ ಅವ್ರು ಒಂದು ಮಾತ, ನಮ್ಮ ಅಪ್ಪ ಅಗ್ರ ಪೂಜೆಗೆ ಅಧಿಕಾರದಸ್ಥನಾಗ್ಯಾನು.
ಹಾ ಯಾಕ್ರಿಪ್ಪ? ಏನ್ ಹೇಳಿದ್ರಿಪ್ಪ? ಹಾ ಯಾಕ್ರಿಪ್ಪ?
ಯಾಕತ್ತ ಕೇಳಿದ್ರ, ಆ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿದತ್ತ ಹೇಳಾಕತ್ತೀರಿ.
ಹೌದು.
ಆದ್ರ ಮುಖದೊಳಗ ಕಣ್ಣ, ಕಿವಿ, ನ್ಯಾಲಿಗಿ, ಮೂಗ,
ಬಾಯಿ ಹಲ್ಲ ಬಾಳ ನಮೂನಿ ಅದಾವ್ರಿಪ್ಪ.
ಹಾ ಮುಖದೊಳಗ ಹಿಂಗೆಲ್ಲ ಹಲವಾರು ನಮನಿ ಅವಯೋಗಗಳದಾವು.
ಹಾ ಅದಾವ್ರಿ ಅದಾವ್ರಿ.
ಮತ್ತೆ ನೀವು ಮುಖದಿಂದ ಹುಟ್ಟಿದ ಮುಖದಿಂದ ಹುಟ್ಟಿದ ಅನ್ನಕತ್ತಿರ್ಲ್ಯಾ?
ಹಾ
ಮುಖ ಅಂದ್ರೆ ಇಷ್ಟೆಲ್ಲ ಅವಯೋಗ ಅದಾವ, ಯಾತ್ರದಿಂದ ಹುಟ್ಟ್ಯಾನಂತಕ್ಕಂಥದ್ದ ನಮ್ಮ ಸರ್ಜೋಡಿ ಕಲಾವಂತರು ನಮಗ್ ನಿಮ್ಗೆ ತಿಳಿಸ್ಕೊಡ್ತಾರಂತಕ್ಕಂಥ ಭರವಸೆಯನ್ನು ಇಟ್ಟುಕೊಂಡು ಅದಕ್ಕೆ ಬಹಳ ಮಾತಾಡದೆ ದೈವಿಕ ರಚನೆ ಆಗೋದು ಬೇಕಾಗಿಲ್ಲ.
ಹೌದು ಇಟ್ಟುಕೊಂಡು ಹೌದು ಹೌದು ಹಾಡಿ
ಒಂದು ಪದ್ಯವನ್ನ ಹಾಡಿ ಸರ್ಜೋಡಿ ಕಲಾವಂತರು ಏನೇನ್ ಇದಕ್ಕ ತಕ್ಕೊಂಡು ಬರ್ತಾರ ಬರಲಿ, ಕಾದ್ ನೋಡಿ ಕುಸ್ತಿ ಹಿಡಿನಂತ ತಿಳ್ಕೊಂಡ ಒಂದು ಪದ್ಯವನ್ನ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ.
ಹಾ ಬರ್ಲಿ, ಕುಸ್ತಿ ಹಿಡ್ದ ಬಿಡ್ರಿ ಮತ್ತೆ. ಹಾ ಕೊಟ್ಬಿಡನ್ರಿಪ್ಪ.